ಮಕ್ಕಳೇ, ಈ ವಾರದ ವಿಷಯ ಏನು? ಶಾಲೆ. ಶಾಲೆಗಳು ಅಲ್ಲ, ಶಾಲೆ. ಚಂದ ನೀಟಾಗಿ ಕೂಡ್ರಿ, ಚಂದ ಕೈ ಕಟ್ಕೋಬೇಕು. ಜಾಣ್ ಮಕ್ಕಳಲ್ಲ ನೀವು? ಓಕೆ. ನಾನು ಒಂದು ಶಾಲೆಗೆ ಸಂಬಂಧಪಟ್ಟಂಗೆ, ಈ ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಏನು ನಾ ಏನು ಮಾಡ್ತೀನಿ, ನಾ ಹೇಳ್ದಂಗೆ ಒಂದು ಆ, ನೀವು ಕೂಡ ಹಾಡು ಹೇಳಬೇಕು. ಹಾಂ, ನಾ ಹೇಳ್ತೀನಿ, ನಂತರನೇ ನೀವು ಹೇಳ್ರಿ. ಕೈ ಕಟ್ಕೋರ್ ನೀಟಾಗಿ, ಏನು ಜೋರಾಗಿ ಹೇಳ್ರಿ. ಹಾಂ, ಒಂದು ಎರಡು ಶಾಲೆಗೆ ಹೊರಡು, ಮೂರು ನಾಲ್ಕು ಆಟ ಸಾಕು, ಐದು ಆರು ಜೊತೆಯಲ್ಲಿ ಸೇರು, ಏಳು ಎಂಟು ಅಕ್ಷರ ಉಂಟು, ಒಂಬತ್ತು ಹತ್ತು ನನಗದು ಗೊತ್ತು, ಒಂದರಿಂದ ಹತ್ತು ಶಾಲೆಯ ಮೆಟ್ಟಿಲ ಹತ್ತು, ಶಾಲೆಯ ಮೆಟ್ಟಿಲ ಹತ್ತು. ಅರ್ಥ ಆಯ್ತಾ? ಸರಿ, ಇದಕ್ಕೆ ಪ ಈಗ ನಾವು ಮುಂದೆ ಚಟುವಟಿಕೆ ಮಾಡೋಣ. ಓಕೆ, ಚಪ್ಪಾಳೆ ಹಾಕ್ರಿ.